ಬೆಂಗಳೂರಿನ ಭಾರತೀಯ ಅಂಚೆ ವಿಭಾಗದ ಮುಖ್ಯ ಕಚೇರಿಯಲ್ಲಿಂದು ಡಾ ಪುನೀತ್ ರಾಜ್ಕುಮಾರ್ ಐವತ್ತನೇ ಜನ್ಮದಿನಾಚರಣೆಯ ಸ್ಮರಣಾರ್ಥ ಸಚಿತ್ರ ಪೋಸ್ಟ್ ಕಾರ್ಡ್ ಬಿಡುಗಡೆ ಮಾಡಲಾಯಿತು. ಕರ್ನಾಟಕ ವಲಯದ ಮುಖ್ಯ post master general S Rajendra Kumar, Bengaluru ಕೇಂದ್ರ ಕಚೇರಿಯ post master general ಡಾ ಚಂದ್ರಶೇಖರ್ ಕಕುಮಾನು, ಬೆಂಗಳೂರಿನ ಮುಖ್ಯ ಪೋಸ್ಟ್ ಮಾಸ್ಟರ್ ಎಚ್ಎಂ ಮಂಜೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಎಸ್ ರಾಜೇಂದ್ರ ಕುಮಾರ್, ಗಂಧದ ಗುಡಿ ಚಲನಚಿತ್ರದ ಹಾಡು ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ ಈ ಹಾಡು ಕೇಳುತ್ತಿದ್ದರೆ ಇಂದಿಗೂ ಕನ್ನಡಿಗರಲ್ಲಿ ಹೊಸ ಹುಮ್ಮಸ್ಸು ಬರುತ್ತದೆ. ಪುನೀತ್ ರಾಜ್ಕುಮಾರ್ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ನಟನೆಯೊಂದಿಗೆ ಸಮಾಜ ಸೇವೆ ಮಾಡಿ ಇಂದಿಗೂ ಸಾಕಷ್ಟು ಜನಕ್ಕೆ ಮಾದರಿ ಎಂದು ಹೇಳಿದರು.
ಜನ್ಮದಿನ ನಮ್ಮೊಂದಿಗಿದ್ರೆ ಎಷ್ಟು ಚೆನ್ನಾಗಿತ್ತು ಎಂದು ನಾವು ಆಲೋಚನೆ ಅಷ್ಟೇ ಮಾಡಬೇಕಾಗ್ತದೆ. ಅವರನ್ನು ನೆನೆಸಿಕೊಂಡು ನಾವು ಇನ್ನೂ ಮುಂದಕ್ಕೆ ಅವರ ಧ್ಯೇಯಗಳನ್ನು ನಮ್ಮಿಂದ ಸಾಧ್ಯವಾದಷ್ಟು ಮುಂದಕ್ಕೆ ಸಾಗಿಸಿಕೊಂಡು ಬರಬೇಕು ಎಂದು ನಾನು ಆಶಿಸ್ತೇನೆ.
ರಾಜೇಶ್ ರಘುನಂದನ್, ಗಂಧನ ಗಂಧದ ಗುಡಿ ಅಗರಬತ್ತಿಗೂ ಪುನೀತ್ ರಾಜ್ಕುಮಾರ್ ಅವರಿಗೂ ಅವಿನಾಭಾವ ಸಂಬಂಧ ಇದೆ ಎಂದರು.
Movement with deeper purpose. Our vision is simple but yet profound: to create a world where fragrances of nature enhance every space. This venture is not just about creating a premium incense stick, it's about making a real difference. Every aspect of Appu's Gandhada Agarbatti aligns with the principles that Doctor Puneeth Rajkumar stood for: environmental conservation, sustainability, and philanthropy.
ದೂರದರ್ಶನದೊಂದಿಗೆ ಎಚ್ಎಂ ಮಂಜೇಶ್, ಪುನೀತ್ ರಾಜ್ಕುಮಾರ್ ಅವರ ಕೊಡುಗೆ ನಾಡಿಗೆ ಅವಿಸ್ಮರಣೀಯವಾದುದು. ಬೆಂಗಳೂರಿನ ಅಂಚೆ ಮಹಾಕಾರ್ಯಾಲಯದಲ್ಲಿ ಅಪ್ಪು ಭಾವಚಿತ್ರವಿರುವ ಪೋಸ್ಟಲ್ ಕಾರ್ಡ್ಗಳು ಮಾರಾಟಕ್ಕೆ ಲಭ್ಯ. ನಂತರ ಮೈಸೂರು, ಮಂಗಳೂರು, ಬೆಳಗಾವಿಯ ಪ್ರಧಾನ ಅಂಚೆ ಕಚೇರಿಗಳಲ್ಲಿ ಸಾರ್ವಜನಿಕರಿಗೆ ದೊರೆಯಲಿವೆ ಎಂದು ಹೇಳಿದರು.
ಒಂದು ಚಲನಚಿತ್ರ ಮತ್ತು ಇತರ ಇತರ ಒಂದು ಕೊಡುಗೆಗಳನ್ನು ಗಣನೀಯವಾಗಿ ಅನಿಸ್ ಕನ್ಸಿಡರ್ ಮಾಡಿ ಈ ಒಂದು ಅಂಚೆ ಇಲಾಖೆ ಈ ಒಂದು ಪಿಕ್ಚರ್ ಪೋಸ್ಟ್ ಕಾರ್ಡ್ನ ಇವತ್ತು ರಿಲೀಸ್ ಮಾಡಲಾಗಿದೆ.